ನಮಸ್ತೆ, welcome to YOYO TV Kannada. July 9 ಜಾಗತಿಕ ವ್ಯಾಪಾರ ವ್ಯವಸ್ಥೆಗೆ ಅತ್ಯಂತ ಮಹತ್ವದ ದಿನ. ಅಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿರುವ ಸುಂಕದ ಗಡುವು ಆರಂಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಚರ್ಚೆಗಳು ನಿರ್ಣಾಯಕ ಹಂತ ತಲುಪಿವೆ. ಈ ಗಡುವಿಗೆ ಮುನ್ನ ಎರಡೂ ದೇಶಗಳು ವ್ಯಾಪಾರದಲ್ಲಿನ ವಿವಾದಾತ್ಮಕ ವಿಷಯಗಳನ್ನ ಬಗೆಹರಿಸಲು ತೀವ್ರವಾಗಿ ಮಾತುಕತೆ ನಡೆಸುತ್ತಿವೆ. ಮುಖ್ಯವಾಗಿ ಅನುವಂಶಿಕವಾಗಿ ಮಾರ್ಪಡಿಸಿದ ಆಹಾರ ಉತ್ಪನ್ನಗಳ ಬಗ್ಗೆ ಈ ಮಾತುಕತೆ ನಡೆಸಲಿವೆ. ಏನಿದು ಬೆಳವಣಿಗೆ? ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಭಾರತವು 2021ರಲ್ಲಿ ಜಾರಿಗೆ ತಂದ ನಿಯಮಾವಳಿಗಳ ಪ್ರಕಾರ ಕೆಲವು ಆಹಾರ ಉತ್ಪನ್ನಗಳನ್ನ ಕಡ್ಡಾಯವಾಗಿ GM ಮುಕ್ತ ಎಂದು ಪ್ರಮಾಣೀಕರಿಸಬೇಕು. ಈ ನಿಯಂತ್ರಣಗಳು ಧಾನ್ಯಗಳು, ಎಣ್ಣೆ ಬೀಜಗಳು, ಹಣ್ಣುಗಳು ಮತ್ತು ತರಕಾರಿಗಳನ್ನ ಒಳಗೊಂಡಿವೆ. ಇವುಗಳಿಗೆ ಆರೋಗ್ಯ ಪ್ರಮಾಣ ಪತ್ರಗಳ ಜೊತೆಗೆ ಆಮದು ಮಾಡುವ ದೇಶದಿಂದ ಹೆಚ್ಚುವರಿ ದೃಢೀಕರಣವೂ ಕೂಡ ಅಗತ್ಯ. ಅಮೆರಿಕದ ಅನೇಕ ರಫ್ತುದಾರರಿಗೆ ಈ ಕಟ್ಟುನಿಟ್ಟಿನ ನಿಯಮಗಳು ವ್ಯಾಪಾರ ಅಡಚಣೆಯಾಗಿವೆ ಎಂದು ಅಲ್ಲಿನ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಇನ್ನು ಅಮೆರಿಕವು ಈ ಸಮಸ್ಯೆಯನ್ನ ಬಗೆಹರಿಸಲು ಒಂದು ಪರಿಹಾರವನ್ನ ಮುಂದಿಟ್ಟಿದೆ. ತಮ್ಮ ರಫ್ತುದಾರರಿಗೆ ಸ್ವಯಂ ಪ್ರಮಾಣೀಕರಣ ವ್ಯವಸ್ಥೆಯನ್ನ ಜಾರಿಗೆ ತರುವ ಪ್ರಸ್ತಾವನೆ ಮುಂದಿಟ್ಟಿದೆ. ಅಂದ್ರೆ GM ಮುಕ್ತ ಉತ್ಪನ್ನಗಳನ್ನ ರಫ್ತು ಮಾಡುವಾಗ ಅವರೇ ಪ್ರಮಾಣ ಪತ್ರವನ್ನ ನೀಡಬಹುದು. ಭಾರತದಲ್ಲಿ ಈ ವ್ಯವಸ್ಥೆ ಸ್ವೀಕೃತವಾದ್ರೆ ವ್ಯಾಪಾರ ಹೆಚ್ಚು ಸುಲಭವಾಗುತ್ತದೆ ಎಂಬುದು ಅಮೆರಿಕದ ಆಶಯ. ಜೊತೆಗೆ ಅಮೆರಿಕವು ಜೀನೀತಿ ನಿಯಂತ್ರಿತ ಕಾರ್ಯಕ್ರಮಕ್ಕೆ ಒಳಪಟ್ಟ ಅಥವಾ ಹೊರಗಿದ್ದ ಆಹಾರ ಬೆಳೆಗಳ ವಿವರಗಳೊಂದಿಗೆ ನವೀಕರಿಸಿದ ಕ್ಯಾಟ್ಲಾಗ್ಗಳನ್ನ ಭಾರತಕ್ಕೆ ನೀಡಬೇಕಾಗುತ್ತದೆ. ವೈವಿಧ್ಯಮಯ ಆಹಾರ ಉತ್ಪನ್ನಗಳ ಪೈಕಿ ಪಶುಗಳಿಗೆ ಉಪಯೋಗಿಸುವ GM ಆಧಾರಿತ ಆಹಾರಗಳ ಆಮದು ಕುರಿತು ಮಾತುಕತೆ ನಡೆದಿದೆ. GM ಅಲಾಲ್ಫಾ ಹುಲ್ಲು, ಅಮೆರಿಕನ್ ಕಾರ್ನ್ನಿಂದ ತಯಾರಿಸಿದ ಡ್ರೈ ಡಿಸ್ಟಿಲರ್ಸ್ ಗ್ರೈನ್ ವಿತ್ ಸೊಲ್ಯೂಬಲ್ಸ್ ಇವುಗಳ ಆಮದು ಭಾರತದಲ್ಲಿ ಅನುಮೋದನೆಯ ಹಂತದಲ್ಲಿ ಇವೆ. GM ಅನಿಲಗಳು ಅಥವಾ ಸಂಶಯಾಸ್ಪದ ಉತ್ಪನ್ನಗಳ ಹೊರತಾಗಿ ಹೆಚ್ಚಿನ ಅಪಾಯದ ಆಹಾರ ಉತ್ಪನ್ನಗಳ ಪ್ರಮಾಣೀಕರಣ ಮತ್ತು ನೋಂದಣಿಯ ಕುರಿತಂತೆ ವ್ಯಾಪಕ ಚರ್ಚೆಗಳು ನಡೆಯುತ್ತಿವೆ. ಇದರೊಳಗೆ ಡೈರಿ ಉತ್ಪನ್ನಗಳು, ಮಾಂಸ, ಕೋಳಿ, ಮೀನು ಮತ್ತು ಶಿಶು ಆಹಾರಗಳು ಕೂಡ ಸೇರಿವೆ. ಒಟ್ಟಿನಲ್ಲಿ ಟ್ರಂಪ್ ಆಡಳಿತದ ಸುಂಕ ನೀತಿಯ ನೆರಳಿನಲ್ಲಿ ಇದೆಲ್ಲವೂ ನಡೆಯುತ್ತಿರುವುದು ಗಮನಾರ್ಹ. ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧಗಳು ಕೇವಲ GM ಉತ್ಪನ್ನಗಳಲ್ಲದೆ ಇತರ ಕ್ಷೇತ್ರಗಳಲ್ಲಿಯೂ ಸಹ ಮುನ್ನಡೆಸಬೇಕಾದ ಅಗತ್ಯವಿದೆ. ಜುಲೈ 9ರ ಗಡುವಿನ ಒಳಗೆ ಎರಡೂ ದೇಶಗಳು ಒಂದು ಒಮ್ಮತಕ್ಕೆ ಬರುವುದು ನಿರ್ಣಾಯಕವಾಗಿದೆ. ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆಗಳು ಯಾವ ರೀತಿಯಲ್ಲಿ ಪರಿಣಾಮ ಬೀರಲಿದೆ ಎನ್ನುವುದನ್ನ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.